ನಮಸ್ತೆ ಫ್ರೆಂಡ್ಸ್, ತುಲೆ ಇನಿ ನಮ್ಮ ಕೋರಿದ ಸುಕ್ಕ ಮಲ್ಪುಗ ಕುಡ್ಲದ ಸ್ಟೈಲ್ ಮಸ್ತ್ ಲಾಯ್ಕಿಪುಂಡು. ಇಂದೆಟ್ ಒಂತೆ ಎಣ್ಣೆ ಪಾಡ್ದು, ಈರುಳ್ಳಿ ಪಾಡ್ದು, ಬೊಕ್ಕ ಒಂತೆ ಕರ್ಬೇವಿನ ಸೊಪ್ಪು ಪಾಡ್ದು, ಒಂತೆ ಟೊಮೆಟೊ ಪಾಡ್ದು ಎಡ್ಡೆ ಬೇಯ್ಪಾಗ. ಇದು ಕೋರಿ ದೆತ್ತೊಂದ ಕೋರಿ ಒಂಜಿ ನಾಲ್ಕು ಕಿಲೋ ಉಂಡು. ನಿಕ್ಲೆಗ್ ಏತ್ ಬೋಡು ಆತು ದೆತ್ತೊನಲಿ. ಇಂದೇನು ನಮ್ಮ ಪಾಡ್ದು ರೆಡಿ ಮಲ್ಪುಗ. ಎಡ್ಡೆ ಬೇಯ್ತುಂಡು. ಅಂಚನೆ ಇಂದೆತ್ತು ನಮ್ಮ ಚಿಕನ್ ಪಾಡ್ದು ಎಡ್ಡೆಡ್ ಬೇಯ್ಪಾಗ.
ಬೆಚ್ಚ ಬೆಚ್ಚ ಕೋರಿ ರೆಡಿ ಆವೊಂದುಂಟು. ನನ ತಿನ್ಪುನನೆ.
ಪಾಡ್ಗ ಇತ್ತೆ ಮಂಜಲ್ದ ಪುಡಿ ಪಾಡ್ಗ ಒಂತೆ. ಪುಳಿ ಪಾಡೋಡು. ಪುಣಿಸದ ಪುಳಿ ದೆತ್ತೊಂದು ಒಂಜಿ ರಡ್ಡ್ ಲಿಂಬೆ ಗಾತ್ರದತ್ತು ಐಕ್ ನೀರು ಪಾಡ್ದು ಎಡ್ಡೆ ಪುಂಡುದು ಐತ ರಸ ದೆತ್ತದು ಇಂದೆಕ್ ಪಾಡ್ಗ. ಇಂದು ಪಾಂಡ ಇಂದೆತ ಟೇಸ್ಟ್ ನಲ್ಲಲ ಜಾಸ್ತಿ ಆಪುಂಡು. ನಮ್ಮ ಇಂದೆಕ್ ಮಸಾಲೆ ಪಾಡ್ಗ, ಸ್ಪೆಷಲ್ ಮಸಾಲ ಇಂದು. ಇಂದೆಟ್ ಮುಂಚಿ ಬೊಕ ಕೊತ್ತಂಬರಿ ಬೊಕ ಜೀರಿಗೆ, ಇಂದು ಮೆಂತೆ ಪೂರ ಪಾಡ್ದು ಎಡ್ಡೆಡ್ ಎಡ್ಡೆ ಮುಂಚಿ ಪೂರ ಪಾಡ್ದು ಎಡ್ಡೆ ಪೊಡಿ ಮಲ್ತದು, ಡ್ರೈ ರೋಸ್ಟ್ ಮಲ್ತದು ಪೊಡಿ ಮಲ್ತಿನ ಪೊಡಿ ಇಂದು. ಇಂದೆಟ್ ಪಾಡ್ದು ನಮ್ಮ ಮಿಕ್ಸ್ ಮಲ್ಪುಗ. ಫ್ರೆಂಡ್ಸ್, ಒಲಂಡ ಕೇಣಿ ಜಂಡ ಬೇಜಾರು ಮಲ್ಪೊಡ್ತಿ, ದಾಯಪಂಡ ಮೂಲು ಮಸ್ತ್ ಬರ್ಸ ಉಂಡು. ಅಂಚದು ಸರಿ ಸರಿ ಕಟ್ಟು ಕೇಣೊಂದು ಕಲರ್ ಏತ್ ಶೋಕ್ ತೋಜುಂಡು. ಇಂದು ತೂಯರೆ ಮಾತ್ರ ಅತ್ತ ತಿನೇರಳ ಆತೆಲ್ಲ ಹಾಕೊಂಡು. ಇದು ಎಂಕ್ಲ ಫ್ರೆಂಡ್ ಶೋಭಾ ಪಂಡ್ದು ಶುಭಾ ಪಂಡದು ಆರು ಮಲ್ತಿನಿ, ಮಸ್ತ್ ಲಾಯ್ಕ್ ಮಲ್ತಿದ್ದೇರು ನಿಕ್ಲವರ. ಇಂದೆಟ್ ತಾರೈಲ ಬೆಳ್ಳುಳ್ಳಿ ಎಲ್ಲ ಜೀರಿಗೆ ಎಲ್ಲ ರುಬ್ಬು ದೀತಿನಿ ಮಸಾಲೆನ. ಇಂದೆಕ್ ಪಾಡ್ದು ನಮ್ಮ ಮಿಕ್ಸ್ ಮಲ್ಪುಗ. ಸಂಬರ್ದ ಕೊತ್ತಂಬರಿ ಸೊಪ್ಪನ್ನು ಪಾಡ್ದು ಎಡ್ಡೆಡ್ ಮಿಕ್ಸ್ ಮಲ್ಪುಗ.
ತಯಾರಾತುಂಡು, ಮಸ್ತ್ ಲಾಯ್ಕ್ ಬತ್ತದುಂಡು. ಕುಡ್ಲದ ಸ್ಪೆಷಲ್ ಕೋರಿ ಸುಕ್ಕ ಮಸ್ತ್ ಲಾಯ್ಕ್ ಬತ್ತುಂಡು. ನಿಕ್ಲ ಮಲ್ಪ್ಲೆ, ಅಂಚನೆ ಎಂಚ ಬತ್ತುಂಡು ಬಂದು ಕಮೆಂಟ್ ಮಲ್ತ ಪನ್ಲೆ. ನಿಕ್ಲೆಗ್ ಇಷ್ಟ ಆಂಡ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪ್ಲೆ friends. Thank you so much. Healthy food with Geethanjali.